ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಚಂದನ, ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಪಿಕ್ಚರ್. ಇವತ್ತು ನಮ್ಮ ಜೊತೆ simhaguhe ಚಿತ್ರದ ಡೈರೆಕ್ಟರ್ ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಅವರಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ, ಹಾಗೆ ಅವ್ರ ಪರಿಚಯನೂ ನಿಮಗೆ ಕೊಡ್ತೀನಿ. ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಎಸ್ ಜಿ ಆರ್ ಅಂತ ಹೇಳಿಬಿಟ್ಟು, ಎಸ್ ಜಿ ಆರ್, ಎಸ್ ಅಂದರೆ ಸಕ್ರಪ್ಪ ಗೋವಿಂದರಾಜ್ ಅಂತ ಹೇಳ್ಬಿಟ್ಟು, ಅದು ಶಾರ್ಟ್ ಫಾರ್ಮಲ್ಲಿ ಎಸ್ ಜಿ ಆರ್ ಅಂತ ಮಾಡ್ಕೊಂಡಿದ್ದೀನಿ. So okay
okay sir, ನಿಮ್ಮ ಪರಿಚಯ ಹೇಳಿಬಿಡಿ.
ಮೇಡಮ್, ನನ್ನ ಹೆಸರು ಸತೀಶ್ ಆರ್ಯನ್ ಅಂತ. ಸೊ ಈ ಈ simhaguhe ಚಿತ್ರದ ಸಂಗೀತ ನಿರ್ದೇಶಕ. ಸೊ ಇದು ನನ್ನ ಹದಿನೈದನೇ ಚಿತ್ರ. ಸೊ ಫಸ್ಟು ನಾನು ಪದೇ ಪದೇ ಅಂತ ಶುರುವಾಯಿತು, ಹಾಗೆ ನಡ್ಕೊಂಡು ಬಂದು ಈಗ ಇಲ್ಲಿ ನಡೀತಾ ಇದೆ.
ಓಕೆ ಸರ್, ನಿಮ್ಮ ನಿರ್ದೇಶನದ ಪ್ಯಾಷನ್ ಯಾವಾಗ ಶುರುವಾಯಿತು?
ಮ್ಯಾಮ್, ನನ್ನ ನಿರ್ದೇಶನದ ಫ್ಯಾಷನ್ ಅಂದರೆ ನಾನು ಸ್ಕೂಲ್ಗೆ ಹೋಗೋವಾಗಿಂದನೂ ಕೂಡ ಈ ಒಂದು ಫ್ಯಾಷನ್ ನನಗಿತ್ತು. ಸ್ಟೋರೀಸ್, ಆಮೇಲೆ ಅಲ್ಲಿ ಚಿಕ್ಕ ಪುಟ್ಟ ಲಿರಿಕ್ಸು, ಕವನಗಳು ಈ ಥರ ಎಲ್ಲ ಬರೀತಿದ್ದೆ. ಹಾಗೆ ನಾನು ಓದಬೇಕಾದ್ರೆ ತುಮಕೂರಲ್ಲಿ ಒಂದಷ್ಟು ಪೇಪರ್ಸ್ಗೆ ಆರ್ಟಿಕಲ್ಸ್ ಬರೀತಿದ್ದೆ. ಸೊ ಅವಾಗಿಂದ ಸ್ಟಾರ್ಟ್ ಆಗಿದ್ದು. ಅದು ಬೆಳೀತಾ ಬೆಳೀತಾ ಒಂದು ಸಿನಿಮಾ, ಯಾಕೆ ನಾವು ಒಂದು ಸಿನಿಮಾದ ಚಿತ್ರಕಥೆ, ಡೈಲಾಗ್ಸ್ ಈ ಥರ ಎಲ್ಲ ಮಾಡಬಾರ್ದು ಅಂತ ಅನಿಸಿ ಊರಲ್ಲಿದ್ದಾಗಲೇ ನಾನು ಒಂದಷ್ಟು ಕತೆಗಳು, ಕವನಗಳು ಅಂತ ಬರೀತಿದ್ನಲ್ಲ, ಅದನ್ನು ಹಾಗೆ ರೂಢಿಸ್ಕೊಂಡ್ಬಂದಾಗ ಒಂದು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಬಂದು ಜಾಯ್ನ್ ಆದೆ. ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಅಸೋಸಿಯೇಟ್ ಆದೆ, ಅಸೋಸಿಯೇಟಿಂದ ಡೈರೆಕ್ಟರ್ ಆದೆ. ಸೊ ನನ್ನ ಮೊದಲನೇ ಚಿತ್ರ ಗಗನ ಚುಕ್ಕಿ ಅಂತ. ಸೊ ಅಕುಲ್ ಬಾಲಾಜಿ, ಒಂದಷ್ಟು ಹನ್ನೊಂದು ಜನ ಹಳೆ ಆರ್ಟಿಸ್ಟ್ನ ಇಟ್ಕೊಂಡು ಫಸ್ಟ್ ಪಿಕ್ಚರ್ ಮಾಡಿದ್ದೀನಿ. ಅದಾದಮೇಲೆ ಸಮರ್ಥ ಅಂತ ಒಂದು ಮಾಡಿದ್ವಿ. ಸೇಮ್ ರವಿ ಶಿರೂರ್ ಅವ್ರನ್ನ ಇಟ್ಕೊಂಡೆ ಒಂದು ಪಿಕ್ಚರ್ ಮಾಡಿದ್ವಿ. ಅದು ಏಯ್ಟೀನ್ ಜುಲೈಲಿ ರಿಲೀಸ್ ಆಯಿತು. ಅದಾಗಿದ್ದ ನಂತರ ಒಂದು ತಾಜಾ ಅಂತ ಒಂದು ಪಿಕ್ಚರ್ ಮಾಡಿದೆ. ಯೋಗ ಆ್ಯಂಡ್ ಆಯುರ್ವೇದ ಬೇಸ್ಡ್ ಸಿನಿಮಾ ಅದು. ಬೇರೆ ಅಂತ ಜಾನರು ಬೇರೆ, ಸ್ಕ್ರಿಪ್ಟೇ ಬೇರೆ ಥರದ ಸ್ಕ್ರಿಪ್ಟು. ಸೊ ಅದಾಗಿದ ತಕ್ಷಣ ಇದು simhaguhe ಸ್ಟಾರ್ಟ್ ಆಯಿತು. ಇದೀಗೆಲ್ಲ ಹಂತದಲ್ಲಿ ಮುಗಿಸಿ ಈಗ ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀವಿ. ಟೋಟಲ್ ರಿಲೀಸಿಗೆ ಮೇ ಅಥವಾ ಜೂನ್ ಆ ರೇಂಜಲ್ಲಿ ರಿಲೀಸ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ನಡೀತಾ ಇದೆ.
ಓಕೆ ಸರ್, ಈಗ simhaguhe ಚಿತ್ರ ಆ, ಹೇಗೆ ಇದು ಈ ಸ್ಟೋರಿ ಬರಿಬೇಕು ಅನಿಸ್ತು?
ಓಕೆ,
ಏನು ಇನ್ಸ್ಪಿರೇಷನ್ ಈ ಸ್ಟೋರಿ ಬರೆಯೋಕ್ಕೆ? ಈಗ ಎಲ್ಲ ಡೈರೆಕ್ಟರ್ಸು ಒಂದು ಸ್ಟೋರಿ ಬರಿಬೇಕಾದ್ರೆ ಈ ಇನ್ಸಿಡೆಂಟ್ನ ಇನ್ಸ್ಪೈರ್ ಆಗಿ ಬರೆದ್ವಿ, ಆ ಥರದ್ದೊಂದು ಏನಾದರೂ ಇರುತ್ತೆ. ಯಾಕೆ ಈ ಮರ್ಡರ್ ಮಿಸ್ಟ್ರಿನ ಚೂಸ್ ಮಾಡಿದ್ರಿ?
ಮರ್ಡರ್ ಮಿಸ್ಟ್ರಿ ಅನ್ನೋದು ನಾನಿದೊಂದು ಈ ಕತೆ ಬರೆದು ಒಂದು ನಾಲ್ಕು ವರ್ಷ ಆಯಿತು. ಕತೆ ಬರೀ ಬರೀಲಿಕ್ಕೆ ಸ್ಟಾರ್ಟ್ ಆಗಿ ಬರೆದಾಗ ನಾನು ಮಾಡ್ಕೊಂಡಿದ್ದ ಕತೆ ಬೇರೆ ಸ್ಟೈಲಲ್ಲಿತ್ತು, ತುಂಬಾ ಒಂದು ಅಡ್ವಾನ್ಸ್ಡ್ ಕತೆ ಅದು ಇತ್ತು. ಆಮೇಲೆ ಇಲ್ಲಿನ ನೇಟಿವಿಟಿಗೆ ಅದು ಸೂಟ್ ಆಗಲ್ಲ, ಇಂಗ್ಲೀಷ್ ಲೆವೆಲ್ ಸ್ಕ್ರಿಪ್ಟ್ ಇದು ಅಲ್ಲಿಗೆ ಸೂಟ್ ಆಗುತ್ತೆ ಅನ್ನೋ ಥರ ಅಂದಾಗ ಮತ್ತೆ ನಮ್ಮ ನೇಟಿವಿಟಿಗೆ ಹೇಗೆ ಬೇಕು ಅನ್ನೋದನ್ನು ಬರೆದ್ವಿ. ಸೊ ಬರೆದ ಮೇಲೆ ಒಂದು ಸರಿ ರವಿ ಶಿರೂರ್ ಅವ್ರಿಗೆ ನಾನು ರೀಡಿಂಗ್ ಕೊಟ್ಟೆ, ಹೀಗಿದೆ ಒಂದು ಸಬ್ಜೆಕ್ಟು ಮಾಡೋಣ ನೋಡಿ ಅಂತ. ಸೊ ಅದಕ್ಕೆ ಅವರು ಓಕೆ ಅಂತ ಹೇಳಿಬಿಟ್ಟು ಮಾಡೋಣ ಸರ್ ಚೆನ್ನಾಗಿದೆ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಮಾಡಿಬಿಟ್ಟು ಮಾಡಿದ್ವಿ. ಟೈಟಲ್ simhaguhe ಅಂತ ಒಂದು ಹೆಸರು ಬರಲಿಕ್ಕೆ ಕಾರಣ ಏನಂದರೆ, ಅವರು ಅಪ್ಪಟ ವಿಷ್ಣುವರ್ಧನ್ ಸರ್ ಅಭಿಮಾನಿ.
ಹೌದು
ಸೊ ಹಾಗಾಗಿ ಅವ್ರದ್ದು ಒಂದು ಟ್ಯಾಟೂಸ್ ಆಗ್ಬೋದು, ಅವ್ರ ಕಾರಿನ ಮೇಲೆ ಆಗ್ಬೋದು, ಅವರು ಮನೆ ಹೆಸರು ಕೂಡ simhaguhe ಅಂತಲೇ ಇಟ್ಕೊಂಡಿದ್ದಾರೆ ಆಸ್ಟ್ರೇಲಿಯಾದಲ್ಲಿ. ನೀವು ಗೂಗಲ್ ಸರ್ಚ್ ಮಾಡಿದ್ರು ಕೂಡ ಸೀದಾ ಅವ್ರ ಮನೆ ಕರ್ಕೊಂಡು ಹೋಗುತ್ತೆ ಆಸ್ಟ್ರೇಲಿಯಾದಲ್ಲಿ. ಸೊ ಆ ಥರ ಒಂದು ಗೂಗಲಲ್ಲೂ ಕೂಡ ಸೆಟ್ ಮಾಡಿಟ್ಟಿದ್ದಾರೆ. ಸೊ ಆ ಒಂದು ಇದರಿಂದ ನಾವೇನು ಮಾಡಿದ್ವಿ, ಅವರು ಅಭಿಮಾನಿ ಆಗಿರೋದ್ರಿಂದ ನಮ್ಮದು ಒಂದು ಮನೆ ಮುಂದೆ ಕತೆ ನಡೆಯುತ್ತೆ ಇಡೀ ಸಿನಿಮಾಗೆ. ಸೊ ಹಾಗಾಗಿ ಏನು ಮಾಡಿದ್ವಿ, ಸೊ ಅದೇ ಟೈಟಲ್ನ ಯಾಕೆ ಇಡಬಾರ್ದು ಅಂತ ಒಂದಷ್ಟು ಡಿಸ್ಕಷನ್ ಮಾಡಿದ್ವಿ. ಬೇರೆ ಬೇರೆ ಇತ್ತು, ಕ್ವಶನ್ ಮಾರ್ಕ್ ಅಂತ ಫಸ್ಟ್ ಮಾಡಿದ್ವಿ. ಅದರಲ್ಲಿ ನಡೀತಕ್ಕಂಥ ಪಾಯಿಂಟ್ಸ್ ಏನೇನು ನಡೆಯುತ್ತೆ ಅಂತ ಫಸ್ಟ್ ಕ್ವಶನ್ ಮಾರ್ಕ್ ನೋಡಿದ್ವಿ. ಅದು ಆಲ್ರೆಡಿ ಬೇರೆಯವರು ರಿಜಿಸ್ಟರ್ ಮಾಡಿದರು. ಆವಾಗ ಉಟ್ಕೊಂಡಿದ್ದೆ simhaguhe. ಅವ್ರ ಮನೆ ಹೆಸರನ್ನೇ ನಾವು ಇಲ್ಲಿಟ್ಟು ಕತೆನ ಪ್ಲೇ ಮಾಡ್ತಾ ಬಂದಿದ್ದೀವಿ. simhaguhe ಅಂದರೆ ಅದೇ ಏನಂದರೆ ಆಡಿಯನ್ಸ್ ನೋಡೋ simhaguhe, ಆಮೇಲೆ ಸಿನಿಮಾದಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್ದೊಂದು simhaguhe. ನಮ್ಮ ಹೀರೋ ನಾಯಕನ ಮನೆ, ಆಡಿಯನ್ಸ್ ನೋಡೋದು ನಮ್ಮ simhaguhe. ಹೀರೋ ಸಿನಿಮಾ ಒಳಗಡೆ ನಾಯಕನ ಒಂದು simhaguhe ಇರುತ್ತೆ. ಸೊ ಈ ಗುಹೆ ಮುಂದೆ ಒಂದಷ್ಟು ಕತೆ ನಡೆಯುತ್ತೆ, ಒಂದು ಮರ್ಡರ್ಸ್ ಆಗುತ್ತೆ. ಆ ಮರ್ಡರ್ಸ್ ಯಾಕಾಯಿತು, ಯಾರು ಮಾಡಿದ್ರು, ಹೇಗೆ ಮಾಡಿದ್ರು ಅನ್ನೋದೇ ಮೈನ್ ಸಬ್ಜೆಕ್ಟ್.
ಓಕೆ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆ್ಯಂಡ್ ಇವಾಗ ಮ್ಯೂಸಿಕ್ ಪ್ರೊಡ್ಯೂಸರ್ಗೂ ಸ್ವಲ್ಪ ಮಾತಾಡ್ಸೋಣ.
ಎಸ್ ಮ್ಯಾಮ್.
ಸರ್, ಈಗ ಮ್ಯೂಸಿಕ್ ಅನ್ನೋದಾದರೆ ಒಂದು ರೊಮ್ಯಾಂಟಿಕ್ ಮೂವಿ ಆಗಿರ್ಬೋದು, ಅದಕ್ಕೆ ಅದರದೇ ಆದಂಥ ಒಂದು ಮ್ಯೂಸಿಕ್ ಇರುತ್ತೆ. ಆ್ಯಕ್ಷನ್ಗೂ ಅಷ್ಟೇ ಫುಲ್ ಮಾಸ್ ಮ್ಯೂಸಿಕ್ ಆಗಿರುತ್ತೆ. ಮರ್ಡರ್ ಮಿಸ್ಟ್ರಿಗೆ ಹೇಗೆ ನಾವು ಶೆರ್ಲಾಕ್ ಹೋಮ್ಸ್ ಎಲ್ಲ ನೋಡ್ಕೊಂಬಂದಿದ್ವಿ, ಆ ಥರ ಮಿಸ್ಟ್ರಿ ಫುಲ್ಲಾಗಿ ಮ್ಯೂಸಿಕ್ ಇರುತ್ತೆ. ಸೊ ಯಾಕೆ ಸರ್ ಈ ಮೂವಿಗೆ ಮ್ಯೂಸಿಕ್ ಪ್ರೊಡಕ್ಷನ್ ಮಾಡ್ಬೇಕನ್ಸಿತ್ತು ನಿಮಗೆ?
ಯಾಕೆ ಅಂದರೆ ಮೊದಲನೇದಾಗ ಅವ್ರು ನನ್ನ ಫ್ರೆಂಡು,
ಓಕೆ,
ಅವ್ರ ನಿರ್ದೇಶಕರು, ನಾನು ಸಂಗೀತ ನಿರ್ದೇಶಕ.
ಹಾಂ,
ಅದಕ್ಕೋಸ್ಕರ ಸಿನಿಮಾ ಸಂಗೀತ ಮಾಡಬೇಕಾಗುತ್ತೆ. ಅಂದರೆ ನಮಗೆ ಬರುವಂಥ ಸಿನಿಮಾಗಳು ಎಲ್ಲ ಒಂದೇ ಥರ ಜೋನರಲ್ಲಿ ಸಿನಿಮಾಗಳು ಬರಲ್ಲ, ಲವ್ ಸ್ಟೋರೀಸ್ ಮಾತ್ರ ಬರಲ್ಲ.
ಹೌದು.
ಆಮೇಲೆ ಒಂದೇ ಜೋನರ್ ಈ ಮರ್ಡರ್ ಮಿಸ್ಟ್ರಿ, ಇದೇ ಥರ ಸಸ್ಪೆನ್ಸು, ಈ ಥರದ ಒಂದೇ ಜೋನ ಎಲ್ಲ ಥರದ ಸಿನಿಮಾನು ಬರ್ತವೆ. ನಾವೆಲ್ಲ ಸ ಎಲ್ಲ ಥರದ ಸಿನಿಮಾಗೂ ಮಾಡಬೇಕಾಗುತ್ತೆ. ಇನ್ನೊಂದು ವಿಚಾರ ಏನಂದರೆ, ಇದು ಮರ್ಡರ್ ಮಿಸ್ಟ್ರಿ ಸಸ್ಪೆನ್ಸ್ ಇದ್ರೂ ಸಹ ನನಗೆ ಇಲ್ಲಿ ಸಿಕ್ಕಿರೋದು ಲವ್ ಸಾಂಗೇನೆ.
ಓಕೆ,
ಓಕೆ, ಅದರಲ್ಲಿ ನಾಯಕ ನಾಯಕಿ ಮಧ್ಯೆ ನಡೆಯುವಂತಹ ಸಿಚುವೇಶನಲ್ಲಿ ಬರುವಂತಹ ಎರಡು ಸಾಂಗೂ ರೊಮ್ಯಾಂಟಿಕ್ ಸಾಂಗೇ. ಸೊ ಇನ್ನೊಂದು ಸಾಂಗು ಒಂದು ಡಾಬಾ ಸಾಂಗ್ ಬರುತ್ತೆ. ಸೊ ಮೂರು ಸಾಂಗ್ ಇದೆ. ಹಾಗಾಗಿ ಆಲ್ರೆಡಿ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ನೇಟಿವಿಟಿಲಿ ಮಾಡುವಾಗ ನಮಗೊಂದಷ್ಟು ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಯಾಕಂದರೆ ಒಂದು ಊರಲ್ಲಿ ಮಾಡುವಾಗ ನಮಗೆ ಕತೆಗೆ ಒಂದಷ್ಟು ಒಂದು ದೇವಸ್ಥಾನ ಬೇಕು ಅಂದಾಗ ಒಂದಷ್ಟು ಜೂನಿಯರ್ಸ್ ಬೇಕಾಗುತ್ತೆ. ಸೊ ಹಳ್ಳೀಲಿ ಅಂದರೆ ಅವರೆಲ್ಲ ಪಾಪ ಅವತ್ತಿನ ಕೆಲಸದಲ್ಲಿ ನಿರತರಾಗಿರ್ತಾರೆ, ಅವ್ರದ್ದೇ ಆದ ಕೆಲಸಗಳಿರ್ತಾರೆ. ನಮಗೆ ಒಂದಷ್ಟು ಜೂನಿಯರ್ಸ್ ಬೇಕಂದರೆ ಅಲ್ಲಿ ಅವ್ರನ್ನ ತರಲಿಕ್ಕೆ ಕಷ್ಟ ಆಗಿರೋದು. ಪೇಮೆಂಟ್ ಕೊಡ್ತೀವಿ ಬನ್ನಿ ಅಂದ್ರೂ ಅಲ್ಲಿ ಬರಲಿಕ್ಕೆ ಪಾಪ ಅವ್ರದ್ದೇ ಆದ ಕೆಲಸಗಳು, ಒಂದಷ್ಟು ಆ ಥರದ್ದು ಒಂದು ಟೆಕ್ ಕತೆಗೆ ಪೂರಕವಾಗಿ ಬೇಕಾದದ್ದಲ್ಲೂ ಸಮಸ್ಯೆ. ಆಮೇಲೆ ಅಲ್ಲಿ ಏನಾಯಿತು, ಒಂದು ಇನ್ಸಿಡೆಂಟ್ ನಡೀತು. ಯಾರೋ ಒಂದಷ್ಟು ಹಳ್ಳಿ ಆಗಿರೋದ್ರಿಂದ ಅಲ್ಲಿ ಕುರಿಗಳು ಜಾಸ್ತಿ ಇರುತ್ತೆ. ಸೊ ಆ ಕುರಿಗಳಲ್ಲಿ ಏನಾಗ್ಬಿಟ್ಟಿತು, ಒಂದು ಒನ್ ಡೇ ನೈಟ್ ಯಾರ್ದೋ ಒಂದು ರೊಪ್ಪದಲ್ಲಿರ್ತಕ್ಕಂಥ ಅಷ್ಟು ಕುರಿಗಳನ್ನ ಕಳ್ಳರು ಕದ್ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಟೋಟ್ಲ್ ಕುರಿ ರಿಯಲ್ ಆಗಿ.
ರಿಯಲ್ ಆಗಿ
ರಿಯಲ್ ಆಗಿ ಕದ್ಕೊಂಡು ಹೋದಾಗ ಅದು ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆದಮೇಲೆ ಆ ಊರಿಗೆ ಬಂದಿರೋ ಹೊಸಬರು ಯಾರು ಅಂದರೆ ನಮ್ಮ ಟೀಮ್ ಆಗಿತ್ತು, ನಮ್ಮ simhaguhe ಟೀಮ್. ಹೆಸರು ತಕ್ಕನಾಗ ಅಲ್ಲಿ ಕರೆಕ್ಟಾಗಿದ್ದೀವಿ. ಸೊ ಶೂಟಿಂಗ್ ನಡೀತಿದ್ದೀವಿ, ಡಿಪಾರ್ಟ್ಮೆಂಟೆಲ್ಲ ಬಂದರು. ಏನಪ್ಪ ಇಲ್ಲಿ ನಾವು ಇನ್ನೂ ಆ ಸೀನ್ ಮಾಡುವಾಗ ಮರ್ಡರ್ ಗಿಡ್ರ್ ಆ ಥರದ್ದು ಏನೂ ನಡೆದಿಲ್ಲ, ಪೊಲೀಸ್ ಹುಡ್ಕೊಂಬಂದಿದ್ದಾರೆ. ಸೊ ಯಾಕೆ ಅಂತ ನೋಡಿದ್ರೆ ಅಲ್ಲಿ ಕುರಿಗಳ ಸಮಸ್ಯೆ. ಆದ್ದರಿಂದ ಇಲ್ಲ ಅಲ್ಲಿ ಈ ಥರ ಆಗಿದೆ, ನೀವು ಎಲ್ಲಿ ಪರ್ಮಿಷನ್ ಎಲ್ಲಿ ಹಾಗೆ ಹೀಗೆ ಅಂತ ಎಲ್ಲ ಕೇಳ್ಕೊಂಡು ಇದು ಮಾಡಿದ್ರು. ಸೊ ನಮ್ಮ ಅವರ ಕೃಷ್ಣ ಅವ್ರ ಊರೇ ಆಗಿದ್ದರಿಂದ ಅವ್ರಿಗೂ ಒಂದಷ್ಟು ಅಲ್ಲೆಲ್ಲ ಗೊತ್ತಿರೋದ್ರಿಂದ ಆಲ್ರೆಡಿ ನಾವು ಅಲ್ಲಿ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ವಿ, ಡಿಪಾರ್ಟ್ಮೆಂಟಿಂದ ತಗೊಂಡು ಇವರಲ್ಲಿ ಇಲ್ಲಿ ಇಷ್ಟು ಡೇಟಿಂದ ಇಷ್ಟು ಡೇಟಿಗೆ ಶೂಟಿಂಗ್ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಂಡಿದ್ವಲ್ಲ. ಸೊ ಹಾಗಾಗಿ ನಮ್ಗೆ ಅದ್ರದ್ದು ಸಮಸ್ಯೆ ಆಗಲಿಲ್ಲ. ಸೊ ಈ ಥರದ್ದೊಂದಷ್ಟು ಶೂಟಿಂಗ್ ನಿಲ್ಲಿಸಿದ್ರು. ಒಂದಷ್ಟು ಅಲ್ಲಿ ನಮ್ಮ ಉಳ್ಕೊಳ್ಳೋ ವ್ಯವಸ್ಥೆಗಳು ಕೂಡ ಅಷ್ಟೇ, ನಮಗೆ ಟೌನಿಂದ ಬಂದು ಬೆಳಗ್ಗೆ ಶೂಟ್ ಮಾಡೋದಕ್ಕೆ ಲೇಟ್ ಆಗುತ್ತೆ ಅನ್ನೋ ಒಂದು ಕಾರಣಗಳಿಂದ ಅಲ್ಲೇ ಉಳ್ಕೊಂಡಿದ್ವಿ ಊರಲ್ಲಿ. ಊರಲ್ಲಿ ಉಳ್ಕೊಂಡಾಗ ಅಲ್ಲಿ ಚಳಿಗಾಲ, ವಾಟ್ರ್ಸು ಅದೆಲ್ಲ ಸಮಸ್ಯೆಗಳು. ಚಳಿಗಾಲದಲ್ಲಿ ಶೂಟ್ ಮಾಡಿದ್ವಿ, ವಾಟ್ರ್ ಬಿಸಿ ನೀರು ಬೇಕು. ಈಗ ನಾವು ಬೇರೆ ಕಡೆ ಉಳ್ಕೊಂಡ್ರೆ ಅಲ್ಲಿ ಬಿಸಿ ನೀರು ಬರುತ್ತೆ, ಇಲ್ಲಿ ನಾವುಗಳೆಲ್ಲ ಅಲ್ಲೇ ಅಡ್ಜಸ್ಟ್ ಮಾಡಿಸಿ ಒಂದಷ್ಟು ಸಮಸ್ಯೆಗಳು, ಸುಮಾರು ಸಮಸ್ಯೆಗಳು ಫೇಸ್ ಮಾಡ್ಕೊಂಡು ಬಂದ್ವಿ.